ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ತಾವರಗೇರಾ ಕಂದಾಯ ಅಧಿಕಾರಿಗಳಿಂದ ಅಕ್ರಮ ವಂಚನೆ, ವಕೀಲರು ಚಿಕ್ಕಮುಕೃತ್ನಾಳ ರೈತರಿಂದ ಗಂಭೀರ ಆರೋಪ. ಕುಷ್ಟಗಿ ತಾಲೂಕಿನ ತಾವರಗೇರಾ ಹೋಬಳಿಯ ಚಿಕ್ಕಮುಕೃತ್ನಾಳ ಗ್ರಾಮದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ ಸಂವಿಧಾನಾತ್ಮಕ ಹಕ್ಕುಗಳನ್ನು ಉಲ್ಲಂಘಿಸಿ ಬಡ ರೈತರಿಗೆ ವಂಚಿಸಿದ್ದಾರೆ ಎಂದು ವಕೀಲ ಸುರೇಶ್ ಹಂಪಣ್ಣ ಗುಡದೂರು ಅವರು ಆರೋಪಿಸಿದ್ದಾರೆ. ಕುಷ್ಟಗಿ ಪಟ್ಟಣದಲ್ಲಿ ಬುಧವಾರ ರೈತರೊಂದಿಗೆ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಚಿಕ್ಕ ಮುಕುರಿತ್ನಾಳ್ ಸಣ್ಣ ಗ್ರಾಮವಾಗಿದ್ದು ಅಲ್ಲಿ ಬಹುಪಾಲು ಅನಕ್ಷರಸ್ಥ ಬಡ ರೈತರು ಹಾಗೂ ಕಾರ್ಮಿಕರು ವಾಸವಾಗಿದ್ದಾರೆ. ಈ ಗ್ರಾಮವನ್ನು ಕರ್ನಾಟಕ ಸರ್ಕಾರ ಕಂದಾಯ ಗ್ರಾಮವನ್ನಾಗಿ ಘೋಷಿಸಿದೆ. ಇದನ್ನು ಸ್ವಾಗತಿಸುತ್ತೇವೆ. ಆದರೆ ಘೋಷಣೆ ಬಳಿಕ ಮೂಲ ಜಮೀನು ಕಳೆದುಕೊಂಡ ರೈತರಿಗೆ ಅರಿವಿಗೆ ಬಾರದೆ ಏಕಪಕ್ಷೀಯವಾಗಿ ಕಂದಾಯ ಕ್ರಮಗಳನ್ನು ಅಧಿಕಾರಿಗಳು ಜಾರಿಗೊಳಿಸಿದ್ದಾರೆ. ಚಿಕ್ಕ ಮುಕೃತ್ನಾಳ್ ಗ್ರಾಮದ ಅನೇಕ ಬಡ ರೈತರು ಮತ್ತು ಗ್ರಾಮಸ್ಥರು ಇತರರ ಜಮೀನಿನಲ್ಲಿ ವಾಸ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಆದರೆ ಅಧಿಕಾರಿಗಳು ಯಾವುದೇ ರೀತಿಯ ಸಮರ್ಪಕವಾದ ದಾಖಲೆಗಳನ್ನು ಸೃಷ್ಟಿಸದೆ, ಯಾವುದೇ ಪುನರ್ವಸತಿ ಅಥವಾ ಪರಿಹಾರ ವ್ಯವಸ್ಥೆ ಕೈಗೊಳ್ಳಲಾಗದೆ ಭೂ ಸ್ವಾಧೀನ ಕಾಯ್ದೆ, ಕರ್ನಾಟಕ ಭೂ ಕಂದಾಯ ಕಾಯ್ದೆ ಹಾಗೂ ಸಂವಿಧಾನದ ಕಲಂ ಮುನ್ನೂರು ಎ ಯಲ್ಲಿನ ಆಸ್ತಿ ಹಕ್ಕನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿದ್ದಾರೆ. ರೈತರಿಗೆ ಯಾವುದೇ ಪೂರ್ವ ನೋಟಿಸ್ ನೀಡದೆ, ಗ್ರಾಮ ಸಭೆ ನಡೆಸದೆ ಹಾಗೂ ಸಹಮತ ಪಡೆಯದೆ ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ. ಜೊತೆಗೆ ಅವರ ರುಜುವನ್ನು ಅಕ್ರಮವಾಗಿ ಮಾಡಿದ್ದಾರೆ. ಸರ್ವೆ ಮಾಡಲು ಬರುವ ಸಿಬ್ಬಂದಿಗೆ ಅಡೆತಡೆ ಮಾಡಿದರೆ ನಿಮ್ಮ ಮೇಲೆ ಪ್ರಕರಣ ದಾಖಲಿಸಿ ಜೈಲಿಗೆ ಕಳುಹಿಸುತ್ತೇವೆ ಎಂದು ರೈತರ ಮಕ್ಕಳಿಗೆ ಗದರಿಸುವುದು, ಬೆದರಿಸುವ ಮೂಲಕ ದೌರ್ಜನ್ಯ ಎಸಗುತ್ತಿದ್ದಾರೆ. ಇದು ಕಂದಾಯ ಅಧಿಕಾರಿಗಳಿಂದ ಸಂಪೂರ್ಣವಾಗಿ ಕಾನೂನು ಬಾಹಿರ, ಸಂವಿಧಾನ ಹಾಗೂ ಮಾನವೀಯತೆ ವಿರುದ್ಧ ಚಟುವಟಿಕೆ ನಡೆದಿದೆ ಎಂದು ವಕೀಲ ಸುರೇಶ್ ಗುಡದೂರ್ ಅವರು ದೂರಿದರು. ತಾವರಗೇರಾ ಹೋಬಳಿಯ ಕಂದಾಯ ಇಲಾಖೆಯ ಅಧಿಕಾರಿಗಳು ರೈತರ ಹೆಸರಿನಲ್ಲಿ ನಕಲಿ ಸಹಿಗಳನ್ನು ಹಾಕಿ ದಾಖಲೆಗಳನ್ನು ತಯಾರಿಸಿರುವುದು ಐಪಿಸಿ ಸೆಕ್ಷನ್ ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಅರವತ್ತೈದು, ನಾಲ್ಕುನೂರ ಅರವತ್ತೆಂಟು ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ. ಅನಕ್ಷರಸ್ಥ ರೈತರನ್ನು ದುರುಪಯೋಗಪಡಿಸಿಕೊಂಡು ಅವರ ಕಾನೂನು ಹಕ್ಕುಗಳನ್ನು ಕಸಿದುಕೊಂಡಿರುವ ಅಧಿಕಾರಿಗಳ ಕ್ರಮಗಳು ಕಾನೂನಿನ ಆಡಳಿತಾತ್ಮಕ ಪಾರದರ್ಶಕತೆಗೆ ಸಂಪೂರ್ಣ ವಿರುದ್ಧವಾಗಿವೆ. ಈ ಬಗ್ಗೆ ತಾವರಗೇರಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಜೊತೆಗೆ ಕೊಪ್ಪಳ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ ಹಾಗೂ ಕುಷ್ಟಗಿ ತಹಶೀಲ್ದಾರ್ ಅವರಿಗೆ ದೂರು ನೀಡಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಸಲ್ಲಿಸಲಾಗಿದೆ. ಆದರೆ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಚಿಕ್ಕ ಮುಕುರ್ತ್ನಾಳ್ ಗ್ರಾಮದಲ್ಲಿ ನಡೆದ ಎಲ್ಲ ಕಂದಾಯ ಕ್ರಮಗಳ ಕುರಿತು ಸ್ವತಂತ್ರ ನ್ಯಾಯಾಂಗ ತನಿಖೆ ನಡೆಯಬೇಕು. ನಕಲಿ ಸಹಿ ಹಾಗೂ ದಾಖಲೆ ಸೃಷ್ಟಿ ಕುರಿತು ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಜಮೀನು ಕಳೆದುಕೊಂಡ ಪ್ರತಿಯೊಬ್ಬ ರೈತರಿಗೆ ಕಾನೂನುಬದ್ಧ ಪರಿಹಾರ, ಪುನರ್ವಸತಿ ಮತ್ತು ಹಕ್ಕುಪತ್ರಗಳನ್ನು ತಕ್ಷಣ ಒದಗಿಸಬೇಕು. ಮುಂದಿನ ಯಾವುದೇ ಕ್ರಮಗಳನ್ನು ಕೈಗೊಳ್ಳುವ ಮುನ್ನ ಗ್ರಾಮ ಸಭೆ ನಡೆಸಿ ಸಂಪೂರ್ಣ ಪ್ರಕ್ರಿಯೆಯನ್ನು ನಡೆಸಬೇಕು ಎಂದು ವಕೀಲರು ಒತ್ತಾಯಿಸಿದರು. ಈ ಗಂಭೀರ ಅಕ್ರಮಗಳ ವಿರುದ್ಧ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳದಿದ್ದಲ್ಲಿ ಉಚ್ಚ ನ್ಯಾಯಾಲಯದ ಮೊರೆ ಹೋಗಿ ಕಾನೂನಿನ ಹೋರಾಟ ತೆಗೆದುಕೊಳ್ಳಲಾಗುವುದು ಎಂದು ವಕೀಲರೊಂದಿಗೆ ಚಿಕ್ಕ ಮುಕುರ್ತ್ನಾಳ್ ಗ್ರಾಮದ ರೈತರು ಎಚ್ಚರಿಸಿದರು. ಈ ವೇಳೆ ವಕೀಲರಾದ ಪುಟ್ಟರಾಜ್ ದಂಡಿನ್, ಬೆಟ್ಟಪ್ಪ, ಶರಣಪ್ಪ ಬಿಳಿಗುಡ್ಡ, ಯಮನೂರಪ್ಪ ಗರ್ಜನಾಳ್, ರೈತರಾದ ಶರಣಪ್ಪ ಗೋಣಗೋಳಪ್ಪ, ಹುಲಗೇರಪ್ಪ, ಅಹಮದ್ ಸಾಬ್ ಇತರರು ಉಪಸ್ಥಿತರಿದ್ದರು.
ಸುರೇಶ್ ಗುಡದೂರ್ ವಕೀಲರು, ಇಲ್ಲಿ ಕುಷ್ಟಗಿ ನಂದು. ಸರ್ ನೋಡಿ, ಇದು ಕಂದಾಯ ಗ್ರಾಮ ಅಂತಕ್ಕಂಥದ್ದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಅಧಿಸೂಚನೆ ಮೂಲಕ ಹೊರಡಿಸಿರ್ತಕ್ಕಂತಹ ಒಂದು ಪ್ರಾಜೆಕ್ಟ್ ಇದು. ಕಂದಾಯ ಗ್ರಾಮ ಅಂತಂದ್ರೆ ಈಗ ಚಿಕ್ಕ ಚಿಕ್ಕ ಹಳ್ಳಿಗಳಿರ್ತವೆ ಸರ್. ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಯಾವುದೇ ರೀತಿಯಿಂದ ಪ್ಲಾಟ್ ಅನ್ನ ಎನ್ ಎ ಆಗಿರ್ಬೋದು, ನಿವೇಶನ ರೀತಿಯಲ್ಲಿ ರಚನೆ ಮಾಡಿರಲ್ಲ. ಅಲ್ಲಿರ್ತಕ್ಕಂಥ ಜನರು ಏನ್ ಮಾಡ್ತಾರೆ ಅಂತಂದ್ರೆ ತಮ್ಮ ಊರು ಸಮೀಪ ಇರ್ತಕ್ಕಂಥ ಹೊಲಗಳಲ್ಲಿ ತಮ್ಮ ಅನುಕೂಲ ತಕ್ಕಂಗೆ ಚಿಕ್ಕ ಚಿಕ್ಕ ಮನೆಗಳನ್ನು ಕಟ್ಕೊಂಡಿರ್ತಾರೆ. ಆ ಮನೆಗಳಿಗೆ ಯಾವುದೇ ದಾಖ ಸರ್ಕಾರಿ ದಾಖಲೆಗಳು ಇರಲ್ಲ, ಅದು ಪಾಣಿಯಲ್ಲಿ ಇರುತ್ತೆ. ಅದನ್ನ ಈ ಕೃಷ್ಣ ಬೈರೇಗೌಡ ಸಚಿವರು ಏನ್ ಮಾಡಿದ್ರು, ನಾವು ಅದಕ್ಕೆ ದಾಖಲೆಗಳನ್ನ ಕೊಟ್ಟು ಬಿಡೋಣ, ಅವರಿಗೆ ಮನೆಗೆ ಒಂದು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೊಡೋಣ ಅನ್ನೋ ಉದ್ದೇಶಕ್ಕೆ ಕಂದಾಯ ಗ್ರಾಮ ಅಂತಕ್ಕಂಥದ್ದನ್ನ ಸೃಷ್ಟಿ ಮಾಡಿದ್ರು. ಈ ಕಂದಾಯ ಗ್ರಾಮ ಯಾವ ರೀತಿ ಕೆಲಸ ಮಾಡುತ್ತಂದ್ರೆ, ಆ ಒಂದು ಮನೆಯ ಮಾಲಕರಿಗೆ ಮೂಲ ದಾಖಲೆಗಳನ್ನ ಕೊಡೋದ್ರ ಜೊತೆಗೆ ಆ ಹೊಲದ ಮಾಲಕರಿಗೆ ಕೂಡ ಪರಿಹಾರ ಕೊಡ್ಬೇಕಂತ ಹೇಳುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ, ಕುಷ್ಟಗಿ ತಾಲೂಕಿನ ತಾವರಗಿರಿ ಹೋಬಳಿಯ ಚಿಕ್ಕ ಮುಕರ್ತಿಹಾಳ ಗ್ರಾಮ, ಅಲ್ಲಿ ಎಷ್ಟು ಗ್ರಾಮಗಳು ಬರ್ತಾವ ಅಂದ್ರೆ ಸರ್, ಚಿಕ್ಕ ಮುಕರ್ತಿಹಾಳ ಇರ್ಬೋದು, ಹಿರಿಯ ಮುಕರ್ತಿಹಾಳ ಇರ್ಬೋದು, ಗುಡ್ಡದ ಹನುಮಸಾಗರ ಇರ್ಬೋದು, ಗುಡ್ಡದ ಹನುಮಸಾಗರ ಕ್ಯಾಂಪ್ ಇರ್ಬೋದು, ಚಿಕ್ಕ ತೆಮ್ಮೇಳ ಇರ್ಬೋದು. ಇಷ್ಟು ಗ್ರಾಮಗಳಲ್ಲಿ ಸದ್ಯ ಇವತ್ತು ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಗ್ರಾಮ ಚಿಕ್ಕ ಮುಕರ್ತಿನಾಳ. ಇಲ್ಲಿ ಏನು ತೊಂದರೆ ಆಗಿದೆ ಅಂದ್ರೆ, ಇಲ್ಲಿರ್ತಕ್ಕಂಥ ಭೂಮಿಯನ್ನ ಕಳೆದುಕೊಂಡವರು ಕಾಡಪ್ಪ ಇರ್ಬೋದು, ಸುಮಾರು ಒಂದ್ ಎಕರೆಗಿಂತೂ ಹೆಚ್ಚು ಭೂಮಿಯನ್ನ ಕಳ್ಕೊಂಡಾರ. ಬಾಳಪ್ಪ ಇರ್ಬೋದು, ಏಳು ಇದು ಫಕೀರಪ್ಪ ಇರ್ಬೋದು, ಸುಮಾರು ಏಳು ಗುಂಟೆ ಕಳ್ಕೊಂಡಾರ. ಬಾಳಪ್ಪ ಅವರು ಕೂಡ ಭೂಮಿಯನ್ನು ಕಳ್ಕೊಂಡಾರ. ಇನ್ನು ಸಾಕಷ್ಟು ಜನರು ತಮ್ಮ ಭೂಮಿಯನ್ನ ಕಳ್ಕೊಂಡಾರ. ಈ ಕಳೆದುಕೊಂಡ ಭೂಮಿಗೆ ಭೂಮಿ ಏನಾಗಿದೆ ಅಂದ್ರೆ, ಆಲ್ರೆಡಿ ಇವರ ಪಾಣಿಯಲ್ಲಿ ರಾಜ್ಯಪಾಲರಂತ ಕುಂತ್ಬಿಟ್ಟಿದೆ. ಸೊ ನೋಡ್ರಿ, ನೈನ್ಟೀನ್ ಸಿಕ್ಸ್ಟಿ ಫೋರ್ ಒಂದು ಭೂ ಕಂದಾಯ ಕಾಯ್ದೆ ಏನ್ ಹೇಳ್ತಂದ್ರೆ, ರೈತರಿಂದ ಯಾವುದೇ ಜಮೀನನ್ನ ಸರ್ಕಾರ ವಶಪಡಿಸಿಕೊಂಡ್ರೆ ಆ ಒಂದು ಜಮೀನಿಗೆ ಸೂಕ್ತವಾದ ಮಾರುಕಟ್ಟೆಯ ಬೆಲೆಯನ್ನು ಕೊಟ್ಟು ಆ ಜಮೀನನ್ನು ವಶಪಡಿಸಿಕೊಂಡ್ರು. ಇಲ್ಲಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ದ್ರೋಹ, ಆಮೇಲೆ ತಮ್ಮ ಒಂದು ಕರ್ತವ್ಯ ಲೋಪದಿಂದ ಏನಾಗಿದೆ ಅಂದ್ರೆ, ಈ ಒಂದು ಜಮೀನನ್ನ ಕಳೆದುಕೊಂಡ್ರ ಒಂದು ಗ್ರಾಮಸ್ಥರು ತಮ್ಮ ಒಂದು ಪರಿಹಾರದಿಂದ ವಂಚಿತರಾಗಿ, ಯಾವ ರೀತಿ ವಂಚಿತ ಆಗಿರೋ ಅಂದ್ರೆ ಸಂಪೂರ್ಣ ವಿವರ ಇನ್ನು ಮೇಲೆ ಹೇಳ್ತೇನೆ ನಾನು. ಅಧಿಕಾರಿಗಳು ಏನ್ ಮಾಡ್ಬೇಕಂದ್ರೆ, ಫಸ್ಟ್ ಕಂದಾಯ ಗ್ರಾಮ ಮಾಡ್ಬೇಕಾದ್ರೆ ಗ್ರಾಮಸ್ಥರಿಗೆ ಮಾಹಿತಿ ಕೊಡಬೇಕು. ಅಲ್ಲಿ ಗ್ರಾಮ ಸಭೆ ಅಂತ ಮಾಡ್ಬೇಕು, ಡಂಗುರ ಹಾಕ್ಸ್ಬೇಕು, ಮೀಟಿಂಗ್ ಮಾಡ್ಬೇಕು. ಆಮೇಲೆ ರೈತರು ಕೈ ಸಿಗ್ಲಿಲ್ಲ ಅಂತಂದ್ರೆ ರಾತ್ರಿ ಹೊತ್ತು ಕ್ಯಾಂಪ್ ಹಾಕಿ ರೈತರಿಗೆಲ್ಲರಿಗೂ ಮಾಹಿತಿ ಕೊಡಬೇಕು, ನಿಮ್ಮ ಊರನ್ನ ಗ- ಕಂದಾಯ ಗ್ರಾಮ ಮಾಡ್ತೀನಿ ಅಂತ. ಇದ್ಯಾವುದನ್ನು ಮಾಡಿಲ್ಲ. ಬೇಕಾಬಿಟ್ಟಿಯಾಗಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ತಹಶೀಲ್ದಾರ್ ಇರ್ಬೋದು, ಆರ್ ಐ ಇರ್ಬೋದು, ಅಲ್ಲಿರ್ತಕ್ಕಂಥ ಕಂದಾಯ ಅಧಿಕಾರಿಗಳು ಇರ್ಬೋದು, ಉಪ ತಹಶೀಲ್ದಾರ್ ಇರ್ಬೋದು, ಎಲ್ಲರೂ ಏನ್ ಮಾಡಿದ್ದಾರೆ, ಫೈಲ್ ಅನ್ನೇ ಫೋರ್ಜರಿ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ ರೈತರ ಸಹಿಗಳನ್ನೇ ತಾವೇ ಮಾಡಿಬಿಟ್ಟಿದ್ದಾರೆ. ರೈತರ ಸಹಿನ ನೋಡ್ರಿ, ಪಾರ್ಟ್ ಒನ್ ಅಲ್ಲಿ ಇಬ್ರು ಭೂಮಿಯನ್ನು ಕಳೆದುಕೊಂಡಾರ. ಯಾರಂದ್ರೆ ಫಸ್ಟ್ನೇದು ಇವ್ರು ಕಾಡಪ್ಪ, ಆಮೇಲೆ ಫಕೀರಪ್ಪ. ಕಾಡಪ್ಪ ಒಂದ್ ಎಕರೆ ಸಮಥಿಂಗ್ ಕಳ್ಕೊಂಡಾನ, ಫಕೀರಪ್ಪ ಆತ ಒಂದ್ ಏಳು ಗುಂಟೆ ಕಳ್ಕೊಂಡಾನ. ರಾಜ್ಯಪಾಲರಿಗೆ ಹೆಸರಿಗೆ ಆಗ್ಬಿಟ್ಟೈತೆ.
ಒಂದು ನಿಧಾನ ಒಂದರಲ್ಲಿ
ಕ- ನೋಡ್ರಿ, ಭಾಗ ಒಂದರಲ್ಲಿ ಏನಾಗಿದೆ, ಕಾಡಪ್ಪ ಮತ್ತು ಫಕೀರಪ್ಪ ಅಂತಕ್ಕಂಥವ್ರು ಇಬ್ಬರು ತಮ್ಮ ಭೂಮಿಯನ್ನ ಕಳ್ಕೊಂಡಾರ. ಅಂದ್ರೆ ಆಲ್ರೆಡಿ ರಾಜ್ಯಪಾಲರ ಹೆಸರಲ್ಲಿ ಆಗಿದೆ. ನೋಡ್ರಿ, ಮಾನ್ಯ ಕಂದಾಯ ಸಚಿವರು ಕಂದಾಯ ಗ್ರಾಮ ಮಾಡ್ತಕ್ಕಂಥದ್ರಲ್ಲಿ ನಮ್ಮದು ಯಾವುದೇ ತಕರಾರು ಇಲ್ಲ. ಬಟ್ ಇವ್ರು ಮಾಡ್ತಕ್ಕಂಥ ಪ್ರೊಸೀಜರು ಕಾನೂನುಬದ್ಧವಾಗಿರ್ಬೇಕು. ಯಾವುದು ಕಾನೂನುಬದ್ಧವಾಗಿಲ್ಲ. ಏನ್ ಮಾಡಿದ್ರೆ ನೋಡ್ರಿ, ಇಲ್ಲಿ ನಿಮ್ ಕಡೆ ಆಲ್ರೆಡಿ ಒಂದು ಫೈಲ್ ಕೊಟ್ಟಿದ್ದೀನಿ ನಾನು. ಆ ಫೈಲಲ್ಲಿ ನೋಡಿ ಸರ್, ಇಲ್ಲಿ ನಾನು ನಿಮ್ಗೆ ಶೋ ಮಾಡ್ತೀನಿ ಇದನ್ನ. ಪೇಜ್ ನಂಬರ್ ಇಪ್ಪತ್ತ ಇಪ್ಪತ್ತೈದರಲ್ಲಿ ನೋಡಿ, ಕಾಡಪ್ಪ ಮತ್ತು ಫಕೀರಪ್ಪ ಅಂತ ಸಹಿ ಮಾಡಿದ್ದಾರೆ. ಇಬ್ಬರದು ಒಂದೇ ತರ ಸಹಿ, ಒಬ್ಬನೇ ವ್ಯಕ್ತಿ ಎರಡು ಸಹಿಯನ್ನು ಮಾಡಿದ್ದಾರೆ. ಹೌದಾ? ನೋಡಿ ಸರ್, ನೆಕ್ಸ್ಟ್ ಏನಾಗುತ್ತೆ, ಪೇಜ್ ನಂಬರ್
ಫೋಟೋ ತಗೊಂಡು
ಇಪ್ಪತ್ತೈದನ್ನು ಇಪ್ಪತ್ತಾರು
ನಿಮಿಷ ಸುರೇಶ್, ಅದು ಈಗ ತೋರಿಸಿದ್ರಲ್ಲ, ತೋರಿಸಿ ಒಂದು ಫೋಟೋ.
ಅಲ್ಲ,
ಹಾ ನೋಡ್ರಿ, ತಗೋರಿ, ಫೋಟೋ ತಗೊಳ್ರಿ.
ತೋರಿಸ್ಬೇಡ.
ನಿಮ್ ಕಡೆ ಆಲ್ರೆಡಿ ಒಂದು ಕಾಪಿ ಕೊಟ್ಟಿದ್ದೇನೆ ನಿಮ್ಗೆ.
ಅಲ್ಲ, ನೀವು ತೋರಿಸಿಲ್ಲ.
ಪೇಜ್ ನಂಬರ್ ಇಪ್ಪತ್ತಾರಲ್ಲಿ ಕೂಡ ಕಾಡಪ್ಪ ಇದ್ದಾನೆ, ಪೇಜ್ ನಂಬರ್ ಇಪ್ಪತ್ತೈದರಲ್ಲಿ ಎರಡೂ ಸಹಿಗೂ ಕೂಡ ವ್ಯತ್ಯಾಸ ಇದೆ. ಇವರು ಹೇಳೋ ಪ್ರಕಾರ, ಗ್ರಾಮಸ್ಥರು ಹೇಳೋ ಪ್ರಕಾರ, ಸರ್ ನಿಮ್ ಕಡೆ ಒಂದು ಕಾಪಿ ಕೊಟ್ಟಿದ್ದೀನಿ ತಗೊಳ್ಳಿ.
ಅಷ್ಟು ತೋರಿಸ್ಬೇಡ.
ಇಲ್ಲೇ ತೋರಿಸ್ರಿ.
ನೆಕ್ಸ್ಟ್ ನೋಡಿ ಸರ್ ಏನಾಗಿದೆ, ಇದೇ ಪೇಜ್ ನಂಬರ್ ನೆಕ್ಸ್ಟ್ ಇನ್ನೊಂದು ಮುಂದೆ ಪೇಜಿಗೆ ಹೋದ್ರೆ ಏನಾಗಿದೆ, ಅದೇ ಕಾಡಪ್ಪ ನೋಡಿ, ಇಲ್ಲಿ ಬೇರೆ ತರ ಸಹಿ ಇದೆ.
ಬಂಗ್ಲೆ.
ಕಾಡಪ್ಪ ಬಂಗ್ಲೆರು ಅಂದ್ರೆ ಇಲ್ಲಿರ್ತಕ್ಕಂಥ ಕಾಡಪ್ಪ ಅಂತ ಮೂರು ಸಹಿಗಳು ಪ್ರತ್ಯೇಕವಾಗಿದಾವ. ಅಂದ್ರೆ ಬೇರೆ ಬೇರೆ ವ್ಯಕ್ತಿಗಳು ಮಾಡಿದ್ರೆ ಇಲ್ಲಿ ಕಾಡಪ್ಪ ಸಹಿನೇ ಮಾಡಿಲ್ಲ. ಅದಿ ಸಣ್ಣ ನೋಡ್ರಿ, ನೆಕ್ಸ್ಟ್ ಬರ್ತಕ್ಕಂಥದ್ದು ಕೆಲವೊಂದು ಸಹಿಗಳು ಈ ನೋಡ್ರಿ, ಸಣ್ಣ ಹನುಮಪ್ಪ ಇರ್ಬೋದು, ಶರಣಪ್ಪ ಇರ್ಬೋದು, ಗಿರಿಯಪ್ಪ ಇರ್ಬೋದು, ಫಕೀರಪ್ಪ ಇರ್ಬೋದು, ಎಲ್ಲಾ ಸಹಿಗಳನ್ನು ಒಬ್ಬನೇ ವ್ಯಕ್ತಿಯನ್ನ ತಮ್ಮ ಇಂಪ್ರೆಷನ್ ಮಾಡಿದ್ದಾನೆ
ಎಷ್ಟು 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 ಸಹಿ ಅದ ಅದರಲ್ಲಿ?
ಸರ್.
ಎಷ್ಟು ಎಷ್ಟು
ಸುಮಾರು ಆರು ಸಹಿಗಳು ಸರ್ ನೋಡ್ರಿ, ಆರು ತಮ್ಮ
ಅಲ್ಲ, ಫಾರ್ಮರ್ಸ್ ಎಷ್ಟು ಏನಾದ್ರು?
ಫಾರ್ಮರ್ಸ್ ಸಾಕಷ್ಟು ಜನ ಇದ್ದಾರೆ ಸರ್ ಇದರಲ್ಲಿ.
ಅಲ್ಲ, ಇದ್ರ ಇದರಲ್ಲಿ ಸಹಿ.
ಮಾಡಿದ್ರು ಎಷ್ಟು ಜನ? ಎಷ್ಟು ಹೆಸರಲ್ಲೇ ಸಹಿ ಮಾಡ್ಯಾರ?
ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಆರು, ಏಳು ಜನ ಇದ್ದಾರೆ ಸರ್.
ಏಳು ಜನರಲ್ಲಿ
ಏಳು ಜನರಲ್ಲಿ ಆರು ಜನ ಸರ್, ನೋಡ್ರಿ, ಆರು ಜನರ ಸಹಿ ಒಬ್ಬನೇ ಮಾಡಿದ್ದಾನೆ. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ ಅಧಿಕಾರಿಗಳ ವಿರುದ್ಧ ನಾನು ವಕೀಲನಾದಂತ ನಾನು ಏನ್ ಮಾಡಿದೆ ಅಂದ್ರೆ, ಪ್ರಥಮವಾಗಿ ತಾವರಗೇರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ, ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ?
ಅದ್ರದ್ದು ಒಂದು ಕಾಪಿ ಕೊಡ್ತೀನಿ ನಿಮಗೆ, ಒಂದ್ ನಿಮಿಷ ನೋಡಿ ಸರ್.
ಏನು ಏನು
ಇವ್ರು ಮಾಡಿರ್ತಕ್ಕಂಥ ಕೆಲಸ ಏನಂದ್ರೆ, ತಾವರಗೇರಿ ಪೊಲೀಸ್ ಸ್ಟೇಷನ್ ಏನಂತ ಕಂಪ್ಲೇಂಟ್ ಕೊಟ್ಟೆ ನಾನು ನೋಡ್ರಿ, ಸರ್ಕಾರಿ ಅಧಿಕಾರಿಗಳಿಂದ ರೈತರ ಸಹಿಯನ್ನು ನಕಲಿ ಫೋರ್ಜರಿ ಮಾಡಿ ನೋಟಿಸ್ ನೀಡದೆ ಭೂಮಿ ಸಂಬಂಧ ಅಕ್ರಮ ಕೈಗೊಂಡ ಕುರಿತು ಎಫ್ಐಆರ್ ದಾಖಲಿಸುವ ಬಗ್ಗೆ. ಹೌದ್ರೆ? ಇವರು ವಿರುದ್ಧ ನಾನು ಕೆಲವೊಂದು ಸೆಕ್ಷನ್ ಹಾಕಿದ್ದೀನಿ. ನಕಲು ಫೋರ್ಜರಿ ಮಾಡಿದ್ದಾರೆ ಇವರು. ಬಿ ಎನ್ ಎಸ್ ಅಲ್ಲಿ ತ್ರೀ ತರ್ಟಿ ಸಿಕ್ಸ್ ಅಂತ ಬರುತ್ತೆ. ಮೋಸ ಮಾಡುವ ಉದ್ದೇಶದಿಂದ ನಕಲು ಅಂದ್ರೆ ಇವ್ರು ರೈತರಿಗೆ ಮೋಸ ಮಾಡಿಬಿಡೋದು, ಮೋಸ ಮಾಡೋ ಉದ್ದೇಶದಿಂದ ಬಿ ಎನ್ ಎಸ್ ಅಲ್ಲಿ ಹೊಸ ಕಾಯ್ದೆ ಪ್ರಕಾರ ತ್ರೀ ತರ್ಟಿ ಸಿಕ್ಸ್ ಬರುತ್ತೆ. ಆಮೇಲೆ ಒಂದು ತ್ರೀ ಫಾರ್ಟಿ ಅಂತ ಬರುತ್ತೆ ಬಿ ಎನ್ ಎಸ್, ನಕಲಿ ದಾಖಲೆಗಳನ್ನು ನಿಜವೆಂದು ಬಳಸುವುದು. ಅಂದ್ರೆ ರೈತರ ಹೆಸರಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಿಜ ಅಂತೇಳಿ ಅಧಿಕಾರಿಗಳ ಹತ್ರ ಬಳಸಿಬಿಡೋದು. ಈಗ ನೋಡ್ರಿ, ತಹಶೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಎಲ್ಲಾ ಕಡೆ ಡಾಕ್ಯುಮೆಂಟ್ಸ್ ಹೋಗ್ಯಾವ. ಏನ್ ಮಾಡ್ತಾರೆ, ನಕಲಿ ದಾಖಲೆಗಳನ್ನ ನಿಜ ಅಂತೇಳಿ ಪ್ರೂವ್ ಮಾಡ್ಯಾರ.
ಟೋಟಲ್ ಎಷ್ಟು ಜನ ಸರ್ ರೈತರು?
ಏನ್ ಸರ್, ರೈತರು ಈ ಸದ್ಯಕ್ಕೆ ನೋಡ್ರಿ ನಾಲ್ಕು ಜನ, ಭಾಗ ಎರಡರಲ್ಲಿ, ಭಾಗ ಒಂದರಲ್ಲಿ ಎರಡು, ಭಾಗ ಬಿದಲ್ಲಿ ಎರಡು.
ರೈತರು ನಾಲ್ಕು. ಹ್ಞೂ
ಹೌದು ಸರ್.
ಹ್ಞೂ
ಇವ್ರ ಮೇಲೆ four twenty act I P C ಹಳೆ ಸೆಕ್ಷನ್, ಈಗಿಂದು B N S three eighteen ವಂಚನೆ ಅಂದ್ರೆ ಚೀಟಿಂಗ್ ಕೇಸ್, ರೈತರಿಗೆ ಸಂಪೂರ್ಣವಾಗಿ ಅಧಿಕಾರಿಗಳು ಮೋಸ ಮಾಡ್ಯಾರ. ಇವತ್ತು ನೋಡ್ರಿ, ನಮ್ಮ ಪ್ರೆಸ್ ಮೀಟ್ ನ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ರೈತ ದೇಶದ ಬೆನ್ನೆಲುಬು ಅಂತ, ಈ ರೈತನ ಬೆನ್ನನ್ನ ಮುರಿತಕ್ಕಂತ ಕೆಲಸವನ್ನ ಈ ಅಧಿಕಾರಿಗಳು, ತಹಶೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿ ಇರ್ಬೋದು, ಉಪ ತಹಶೀಲ್ದಾರ್ ಇರ್ಬೋದು, ಎಲ್ಲರೂ ಮಾಡ್ತಕ್ಕಂಥ ಕೆಲಸ. ನೋಡ್ರಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಾನು ದೂರನ್ನು ಸಲ್ಲಿಸಿದ್ದೇನೆ ಇದೇ ವಿಷಯವಾಗಿ.
ಹ್ಞೂ
ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು, ಇದ್ರೊಂದು ಪ್ರತಿ ನಾನು ನೋಡ್ಕೋಬಹುದು, ಒರಿಜಿನಲ್ ಕಾಪಿ ತೋಳ್ ಸರ್.
ಇದಲ್ರಿ ಜೆರಾಕ್ಸ್ ಎಲ್ಲಿದೆ?
ಜೆರಾಕ್ಸ್ ಕೊಡ್ತೀನಿ ಸರ್, ಜೆರಾಕ್ಸ್ ಕೊಡ್ತೀನಿ, ಅದ್ರ ಕೊಡ್ತೀನಿ. ನೋಡ್ರಿ, ಅವತ್ತೇ ನಾನು ಅಸಿಸ್ಟೆಂಟ್ ಕಮಿಷನರ್ ಕೊಪ್ಪಳ ಇವ್ರಿಗೆ ಏನ್ ಮಾಡಿದ್ದೀನಿ, ಅವತ್ತೇ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಅವರು ಕೂಡ ಒಂದು ದೂರನ್ನು ಸಲ್ಲಿಸಿದೀವಿ. ಜೆರಾಕ್ಸ್ ಕೊಡ್ತೀನಿ ಸರ್, ತಗೊಳ್ಳಿ ಸರ್.
ಹ್ಞೂ
ತದನಂತರ ಮರುದಿವಸ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ತಾಲೂಕಾ ದಂಡಾಧಿಕಾರಿಗಳು, ಸೇಮ್ ಮ್ಯಾಟರ್ ಸರ್, ತಾಲೂಕಾ ದಂಡ ಅವರು ಕೂಡ ಒಂದು ಕೊಟ್ಟಿದ್ವಿ, ಏನೂ ಕ್ರಮ ಇಲ್ಲ.
ಸೇಮ್ ಮ್ಯಾಟ್ರ್ ಅಲ್ಲ ಇದು? ಹ್ಞೂ
ಆ ನಂತರ ಏನಾಗಿದೆ, ಹನ್ನೊಂದನೇ ತಾರೀಕು ತಾವರಗೆರೆ ಪಿ ಎಸ್ ಐ ಕೊಟ್ಟಿದ್ದೀವಿ, ಅವರು ಕೂಡ ಏನೂ ಕ್ರಮ ಕೈಗೊಂಡಿಲ್ಲ.
ಹ್ಞೂ
ಈ ಒಂದು ಪ್ರೆಸ್ ಮೀಟ್ ನ ಮೂಲ ಉದ್ದೇಶ ಏನಂದ್ರೆ,
ಅಲ್ಲ, ಈಗ ಎಲ್ ಎಲ್ ಎಲ್ಲಿಂದ ದೂರ ಡಿ ಸಿ ಕೊಟ್ಟಿದ್ದು ಹದಿಮೂರನೇ ತಾರೀಕು, ಅದ್ರ ನಂತರ ಉಳ್ದವ್ರಿಗೆಲ್ಲ
ಹೌದು ಸರ್, ಹನ್ನೊಂದನೇ ತಾರೀಕು ಪಿ ಎಸ್ ಐ ಕೊಟ್ಟಿವಿ, ಹನ್ನೊಂದಕ್ಕೆ ಸರ್, ಹನ್ನೊಂದು
ಹನ್ನೊಂದಕ್ಕೆ ಹನ್ನ ಹಾಂ
First P S I ಕೊಟ್ಟು
first P S I sir, Davanagere P S I ಕೊಟ್ಟಿದ್ದೀನಿ. ಹನ್ನೊಂದಾದ್ಮೇಲೆ ಹದಿಮೂರನೇ ತಾರೀಕು
ಸಿವಿಲ್ ಮ್ಯಾಟ್ರ್ ಅಂತ ಏನು ಕನ್ಸಿಡರ್ ಕ್ರಿಮಿನಲ್ ಇದು ಅಫೆನ್ಸ್ ಇದು.
ಸರ್ ಕ್ರಿಮಿನಲ್ ಅಫೆನ್ಸ್ ಅಲ್ಲಿ ಬರುತ್ತೆ ಸರ್, ಅದು ಕ್ರಿಮಿನಲ್ ಅಫೆನ್ಸ್ ಅಂತ ಬರುತ್ತೆ ಸರ್, ಸೆಕ್ಷನ್ ಹಾಕಿ ಕೊಟ್ಟಿದ್ದೀನಿ ನೋಡಿ ಸರ್, ನಾನು
ಹೌದು. ಹ್ಞೂ ಓಕೆ ಓಕೆ.
Forgery sign.
Forgery ಸಹಿ ಮಾಡಿದ್ದಾರೆ sir.
D C A ಸಿಗೆ ಒಂದೇ ದಿನ ಹದಿಮೂರು.
ಡಿ ಸಿ ಮತ್ತು ಎ ಸಿ ಅವರಿಗೆ ಹದಿಮೂರನೇ ತಾರೀಕು ಸಲ್ಲಿಸಿದ್ದೀನಿ.
ಹ್ಞೂ ಹ್ಮ್
ನಂತರ ಏನಾಗಿದೆ ಸರ್, ಹದಿನಾಲ್ಕನೇ ತಾರೀಕು ಮಾನ್ಯ ತಹಶೀಲ್ದಾರ್ ಸಲ್ಲಿಸಿದ್ದೀನಿ.
ಹ್ಮ್
ಈ ರೀತಿ ನಾವು ಸಲ್ಲಿಸಿದ್ರು ಕೂಡ ಇವರು ರೈತರ ಅಹವಾಲವನ್ನು ಸ್ವೀಕರಿಸಿ ಇಲ್ಲ. ರೈತರಿಗೆ ಧಮಕಿ ಹಾಕೋದು, ಬೆದರಿಕೆ ಹಾಕೋದು, ಇವರು ಗ್ರಾಮಕ್ಕೆ ಬಂದ ಸರ್ವೆ ಮಾಡ್ತಕ್ಕಂಥ ಅಧಿಕಾರಿಗಳು, ಏ ನಿಮ್ಮ ಮೇಲೆ ನಾವು ಆ ಸರ್ಕಾರಿ ಅಧಿಕಾರಿಗಳ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಕೇಸ್ ಮಾಡಿ ನಿಮ್ಮನ್ನ ರೌಡಿ ಶೀಟರ್ಗೆ ಹಾಕ್ತೀವಿ, ಇದು ಸರ್ಕಾರಿ ಅಧಿಕಾರಿಗಳೇ ಅಲ್ಲಿರ್ತಕ್ಕಂಥ ರೈತರನ್ನ ಬೆನ್ನು ಮುರಿ ಮುರಿತಕ್ಕಂಥ ಕೆಲಸ ಮಾಡಿದ್ರು.
ಹೆಂಗ?
ಪಂಚರ್ ಸೈನು ಅವ್ರು ಮಾಡಿ.
ಆ ನಂತರ ಏನಾಗುತ್ತೆ ಸರ್, ಈಗ ಪಂಚರ ಸೈನ್ ಯಾರ್ಯಾರಂದ್ರೆ ವೆಂಕಟೇಶ್ ಅಂತಕ್ಕಂಥವ್ನು ಹ್ಮ್
ಯಾರು ಯಾರು ಅವ್ರು ಅಲ್ಲಿ ಬಂದವರು? ಅಲ್ಲ ಅಲ್ಲ ಅಲ್ಲ, ಇಂಡಿವಿಜುವಲ್ ಅಲ್ಲ, ಈಗ ವಿ ವಿ ಯಾವ ಯಾವ ಕೆಲಸಕ್ಕೆ ಬಂದಿದ್ರು ಅವರಲ್ಲಿ? ಧಮಕಿ ಹಾಕಿದ್ರಲ್ಲ ಅವಾಗ
ಧಮಕಿ ಹಾಕ್ತಕ್ಕಂಥದ್ದು. ಈ ಸರ್ವೆ ಮಾಡಕ್ಕಂತ ಬರ್ತಾರೆ ಸರ್ ಅವ್ರಿಗೆ.
ಸರ್ವೆಗೆ ಬಂದಾಗ
ಸರ್ವೆ ಮಾಡಕಂತ Survey ಮಾಡೋದನ್ನ ಈ ಅಧಿಕ ರೈತರು ಏನ್ ಮಾಡಿದ್ರು,
ಸರ್ವೆ ಮಾಡಿ sir.
ಅಧಿಕಾರಿಗಳು ಯಾರು? ಸರ್ವೆ ಅಧಿಕಾರಿಗಳು.
ಸರ್ವೆ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ತಲಾಟಿ Venkatesh ಅಂತಕ್ಕಂಥ ತಲಾಟಿ, ಆಮೇಲೆ ಇವ್ರ
V A V A
Yes sir, R I sir Prashant sir.
ಆರ ಏನೈತೆ Prashant ಅಂತಕ್ಕಂಥ revenue inspector R I sir, particular ಹೆಸರು ತಗೊಳ್ಳಿ ಸರ್, ವೆಂಕಟೇಶ್ ಅಂತಕ್ಕಂಥವ್ರು ತಲಾಟಿ,
Venkatesh Kurmacharya. hmm hmm ಹ್ಮ್
ಇವರೆಲ್ಲ ಅವರು ಗ್ರಾಮ ಲೆಕ್ಕಾಧಿಕಾರಿ,
ಹ್ಞೂ ಸರ್.
ಗ್ರಾಮ ಆಡಳಿತ
ಗ್ರಾಮ P D P D O P D O P D O
ತಲಾಟೆ ಕೆಲಸ ಬಂತಲ್ಲ
P D ಒನವ್ರು
sir P D O sir Venkatesh ಅವರು, ವೆಂಕಟೇಶ್
R I ಹೆಸರು ಬರ್ತದೆ.
ಪಿ ಡಿ ಒ ಯಾರು?
ವೆಂಕಟೇಶ್
P D O P D O
Venkatesha
ಯಾರು ಪಿ ಡಿ ಒ?
ತಲಾಟೆ ತಲಾಟೆ ಅಲ್ಲ ಸರ್.
ಹಾ, ತಲಾಟೆ
ತಲಾಟೆಯ P D P D
ಅಲ್ಲ, panchayat panchayat P D O
ತಲಾಟೆ ಅಂತಾರೆ ಅವ್ರು, ಆಡ ಭಾಷೆಯಲ್ಲಿ ತಲಾಟೆ ಅಂತಾರೆ.
ಅಯ್ಯೋ ಯಪ್ಪ, ವೆಂಕಟೇಶ ತಲಾಟೆ ಹೌದಲ್ಲ, ವಿ ಎ ಅದ
ತಲಾಟೆ
ಹೌದು ಹೌದು ಹೌದು,
ಆತ್ ವಿ ಏನ
panchayat P D O ಬಂದಿದ್ರ?
ಪಂಚಾಯತ್ ಪಿ ಡಿ ಒ ಅವ್ರು ಬೇರೆ.
ನಿಮ್ಗೆ ಆ ಪಂಚಾಯತಿ ಗೊತ್ತಲ್ಲ ಯಾರಾದ್ರೂ ಹೇಳ್ರಿ ಅಲ್ಲಿ
ಅವ್ರು ಬೇರೆ.
ಏ ಅಲ್ಲ, ಅವ್ರು ಪಂಚಾಯತ್ ಬಂದಿಲ್ಲ.
ಅವ್ರು ಬಂದಿಲ್ಲ ಸರ್, ಅವ್ರು ಪಂಚಾಯತ್.
ಬಂದಿಲ್ಲ ಅಂತ ಬಂದಿಲ್ಲ
ಪಂಚಾಯತ್ ಪಿ ಡಿ ಒ ಸಂಬಂಧಪಡಲ್ಲ ಅದಕ್ಕೆ.
ಅವ್ರ ಪಂಚಾಯತಿ
ಬಂದಿಲ್ಲ.
Venkatesh V A,
ಹ್ಞೂ sir.
Village accountant ಸಂಬಂಧ ಪಡ್ತಾರೆ, Village accountant ಸಂಬಂಧ ಪಡ್ತಾರೆ ಸರ್.
Prashanth R I.
ಆರ್ I ಅವ್ರ ಹೆಸರು ಏನಂತಲ್ರಿ?
ಪ್ರಶಾಂತ್ ಪ್ರಶಾಂತ್ ಆರ್
ಪ್ರಶಾಂತ್ ಅವ್ರ ಸರ್ ಏನಾದ್ರು ಗೊತ್ತಾ ಅಡ್ಡ ಹೆಸರು?
ಪ್ರಶಾಂತ್ ಸರ್
ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ, ಅಗತ್ಯ ಇದ್ರೆ ಬಳಸಂತೀವಿ ಅದನ್ನ
ಇರ್ಬೋದು ಸರ್.
ಆರ್ I Prashant.
ಹೆಸರು ನಾವು.
ಸಂಬಂಧಪಟ್ಟ ಆಮೇಲೆ ತಹಶೀಲ್ದಾರ್ ಇರ್ಬೋದು.
ಅಲ್ಲ, ಅಲ್ಲಿ ಬಂದವರು ಇವ್ರು ಇವರ ಸ್ಪೆಸಿಫಿಕ್ ಆಗಿ ಇವ್ರ ಮೇಲೆನ ಇವರ ಇವ್ರ ಧಮಕಿ ಹಾಕಿದ್ರ?
ಏನ್ ಸರ್ ಧಮಕಿ
ಏನ್ ಟೋಟಲ್ ಕಾಮನ್ ಆಗಿ
ನಮಗೆ ಸರ್
ಕಾಮನ್ ಆಗಿ ಅಧಿಕಾರಿಗಳು ಸರ್.
ಅಧಿಕಾರಿಗಳು
ತಲಾಟೆ ಸರ್, ತಲಾಟೆ ಅವರು ನಮಗೆ ನೀವು ಸರ್ವೆ ಮಾಡಕ್ಕೆ ಬಿಡಲ್ಲ ಅಂದ್ರೆ ನಾವು ಪೊಲೀಸ್ ಕರ್ಕೊಂಬಂದು ಕಂಪ್ಲೇಂಟ್ ಮಾಡಿ ನಿಮ್ಮ ಮೇಲೆ ಸರ್ವೆ ಮಾಡ್ಕೊಂಡು ಅಂತ ಹೇಳಿದ್ರು ಸರ್
ಏನಂತಂದ?
ಹ್ಮ್
ಅವರು.
ಹ್ಮ್
ತಹಶೀಲ್ದಾರ್ ಕೂಡ ಹೆದರಿಕೆ ಹಾಕ್ಯಾರ ಸರ್ ಇವ್ರಿಗೆ.
ತಹಸೀಲ್ದಾರ್ ಕೂಡ ಅದನ್ನ ತಹಸೀಲ್ದಾರ್ ಕೂಡ ಅವತ್ತು ಫೋನ್ ಹಚ್ಚಿದ
ತಹಶೀಲ್ದಾರ್ ಏನಂತ ಹೇಳ್ತಾನೆ ಸರ್?
ಹಾ, ಯಾರಂದ್ರ ತಹಸೀಲ್ದಾರ್.
ತಕ್ಷಣ ನಿಮ್ಮ ಮೇಲೆ ಕೇಸ್ ಮಾಡಿ ಕೇಸ್ ನಾನು ಹೆಂಗೆ ಮಾಡ್ಕೊಂಡು ತಹಸೀಲ್ದಾರ್ ಸರ್. ಹ್ಞೂ
ಈಗ ಒಂದು ವಕೀಲ್ರೆ, ಈಗ ನೀವು ಈ ರೀತಿ ಫೋರ್ಜರಿ ಆಗಿದೆ, ಈ ರೀತಿ ಯಾವುದನ್ನ ನಿಯಮಾನುಸಾರ ಮಾಡಿಲ್ಲ ಅಂತ ನೀವು ಹೇಳಿದಾಗ ಕೂಡ ತಹಸೀಲ್ದಾರ್ ಏನಂದ್ರು?
ಹ್ಮ್ ಓಕೆ, ಏನೂ ಕ್ರಮ ಕೈಗೊಂಡಿಲ್ಲ.
ಏನು ಕ್ರಮ ತಗೊಂಡಿಲ್ಲ ಸರ್ ಅವರು.
ಏನಂದ್ರು? ಅಲ್ಲ, ಕೇಳಿದಾಗ ಏನಂದ್ರು?
ವಿಚಾರ ಮಾಡ್ತೀನಂತ ನನ್ನ ಎದುರಿಗೆ ಹೇಳಿದ್ರು.
ಹ್ಮ್
ಮರುದಿವಸ ಇವ್ರ ಗ್ರಾಮಕ್ಕೆ ಹೋಗಿ ಅಲ್ಲೇ ದಬ್ಬಾಳಿಕೆ ಹಾಕಿದಾರೆ.
ಹ್ಮ್ ಅವ್ರು ಬಂದಿದ್ರ ತಹಸೀಲ್ದಾರ್ ಅಲ್ಲಿ?
ನೀವು ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸಿದ್ರೆ ನಾವು ಪೊಲೀಸ್ ಫೋರ್ಸ್ ಅಂತ ತಗೊಂಡು ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳಿ ರೈತರಿಗೆ ಇಲ್ಲ ಸಲ್ಲದ ಬೆದರಿಕೆಯನ್ನು ಹಾಕ್ಯಾರ.
ಆಲ್ರೆಡಿ ಒಂದು ರಿಟ್ ಪಿಟಿಷನ್ ಎಸ್ ಡಿ ಆಗೈತೆ
ಯಾಕಂತೆ
ಅಂದ್ರೆ
ಹ್ಮ್
ಅದು ಗೊತ್ತಿಲ್ಲ ರೀ ಸುಮ್ಮನೆ.
ಅಲ್ಲ, ತಹಸೀಲ್ದಾರ್ ಬಂದಿದ್ರ ಅಲ್ಲಿ?
ಹಾಂ, ಬೈನ್ ಸರ್, ಸ್ಪಾಟಿಗೆ ಬೈನ್.
ತಹಸೀಲ್ದಾರ್ ಅಂದ್ರನ ಕಾನೂನು ಪ್ರಕಾರ ನಾವು ಏನ್ ಕ್ರಮ ತಗೋಬೇಕಂತ ಅಂದ್ರ ನಾನು.
ಹೌದು ಸರ್.
ನೋಡ್ರಿ, ನೀವು
ಇಲ್ಲ, ಕಾನೂನು ಪ್ರಕಾರ ಏನಂದ್ರೆ ಸರ್, ನಾವು ನಾವು ಫೋನ್ಯಾಗ.
ಇದನ್ನ ಅಂದ್ರೆ ನಿಮ್ದೇನು, ನಾವು ಹೇಳಿದ ಕೊಟ್ಟಂತ ಕಂಪ್ಲೇಂಟ್ಗೆ ಇವತ್ತಿಗೆ ರೆಸ್ಪಾನ್ಸ್.
ಆರನೇ ಕ್ಲಾಸ್ ಅವ್ರು ಹೆಬ್ಬಟ್ಟು ಹೋಗ್ತಾರೆ.
ಅವ್ರದ್ದೆಲ್ಲ ನೀವು ಅವ್ರು ಏನು ಪ್ರಶ್ನೆ ಕೇಳ್ತಾರೆ ಉತ್ತರ ಮಾಡಿ.
ಗಿರಿಯಪ್ಪ ಹೆಸರೇನು?
ಬಂಗ್ಲಾರ ಸರ್.
ಆ ಕಡೆ ನೋಡಿ.
ಪಂಚರ ಲಿಸ್ಟ್ನ್ಯಾಗ ನಿಮ್ದು?
ಹ್ಞೂ ರೀ ಸರ್.
ನಮ್ಮ ಪಾರ್ಟಿ ಕೂಡ ಪಂಚರ್ ಲಿಸ್ಟ್ ಆಗಿಲ್ಲ ಸರ್.
ಅಲ್ಲಿ ಅಲ್ಲಿ
ಹ್ಞೂ, ಏನು ಹೇಳು
ಮತ್ತೆ ಯಾರು?
ಅಲ್ಲಿ ಹೆಸರು.
ಹೇಳು.
ಸರ್, ನಾವು ಆರನೇ ಕ್ಲಾಸ್ ಸಾಲಿ ಓದಿರಿ ಸರ್.
ಹ್ಞೂ.
ನಾವು ಯಾವ ನಾವು ಬರ್ತೀವಲ್ರ, ಅವ್ರು ಹೆಬ್ಬಟ್ಟು ಪತ್ತಿ ಓದ್ಕೊಂಡ್ ಬಂದಾರ.
ಹ್ಞೂ.
ಅಲ್ಲ, ನೀವು ಹೆಬ್ಬಟ್ಟು ಒತ್ತೀರಾ ಇಲ್ಲ?
ಏ,
ಓದ್ತಿಲ್ರಿ ನಾವು.
ಹಾ, ಅದನ್ನ ಹೇಳ್ರಿ.
ಬ ಸಾಲಿ ಓದಿದ್ರಿ ಬರ್ತೀವ್ರಿ, ಹೆಬ್ಬಟ್ಟು ಹೆಂಗೆ ಓದ್ತು ಓದ್ತೀರಿ ಸರ್ ನಾವು.
ಹ್ಞೂ ಹ್ಞೂ.
ಮತ್ತೆ ಬೇರೆದವ್ರು ಯಾರು ಪಂಚರ್?
ಆ ಕಡೆ ಬಗೀರಪ್ಪನ ಒಂದು ಐತಿ ಸರ್.
ಮತ್ತೆ ಯಾರು?
ಪಂಚ ಪಂಚರ್ ಯಾರಿದ್ರು ಸಹಿ ಮಾಡಿದಾರ?
ಐತೆ ಸೈ ನಮ್ದು.
ಸಹಿ ಐತಿ ಅವ್ರು ಮಾಡಿಲ್ಲ ಸರ್, ಸಹಿ ಅವ್ರು ಸಹಿ ಮಾಡಿ.
ಹೆಸರೇನು ಹೆಸರೇನು?
ಮಾಡಿಲ್ಲ ಒಟ್ಟ ನಾವೆಲ್ಲ.
ಅಲ್ಲ, ಹೆಸರೇನು?
ಹೆಸರು?
ಗೋಲ್ಗೇರಪ್ಪ ಸರ್.
ಹೆಸರು ಬಲ್ಗೇರಪ್ಪ.
ಗೊಲ್ಗೇರಪ್ಪ.
ಗೋಲ್
ನೀನ್ ಮಾಡಿಲ್ಲ?
ಅವ್ರಿಗೆ ಸಹಿ ಏನು ಮಾಡಿಲ್ಲ ಸರ್.
ನೀ ಸಹಿ ಮಾಡಿಲ್ಲ?
ಗೋಲ್ಗೇರಪ್ಪ ಓ- ಅಲ್ಲ.
ಫಸ್ಟಿಗೆ ಒಂದ್ಸಲ ಫಸ್ಟಿಗೆ ಬಂದಿನಿ ಸರ್, ಅವತ್ತೊಂದ್ಸಲ ಅಷ್ಟ ಮಾಡಿದ್ದು ನಾನು.
ಒಂದ್ಸರಿ ಸಹಿ ಮಾಡೀವಿ, ಒಂದ್ಸರಿ ಮಾಡೀವಿ ಸರ್ ಸಹಿ.
ಫಸ್ಟಿಗೆ ಊರಾಗ ಹೋಗಿ ಸರ್ವೆ ಮಾಡ್ತಂದ ಒಂದ್ಸಲ ಮಾಡಿದ್ದೀನಿ ರೀ, ಒಳ್ಳೆ ಒಟ್ಟ ಮಾಡಿಲ್ಲ ರೀ ನಾನು.
ಮಾಡಿರಿ. ಸರ್ವೆ ಮಾಡಿದ್ನ ಒಂದ್ಸರಿ ನಾವಾದ್ರೂ ಮಾಡಿರಿ ಸರ್.
ಉಳ್ದಿದ್ದಕ್ಕೆ ಯಾವ್ದಕ್ಕೂ ನೀ
ಭಾಳ
ಇಲ್ಲ ಇಲ್ಲ.
ಮಾಡಿಲ್ಲ?
ಇನ್ನೊಂದು ಸರಿ ಮಾಡಿಲ್ಲ ಅವ್ರ.
ಅಲ್ಲ, ಹೆಸರೇನು?
ಗೋಲ್ಗೇರಪ್ಪ.
ಗೊಲ್ಗೇರಪ್ಪ.
ಗೋಲ್ಗೇರಪ್ಪ.
ಗೋಲಿಗೆರೆ.
ಎಷ್ಟನೇ ಕ್ಲಾಸ್ ಓದಿ?
ಒಂದು ನಾಲ್ಕನೇ ಕ್ಲಾಸ್ ಐತೆ ಸರ್.
ಬರ್ಯಾಕ ಬರ್ತದ?
ಬರ್ರಿ.
ಫುಲ್ ಸ್ಪಷ್ಟವಾಗಿ ಬರಿತೀರಿ?
ಫಸ್ಟ್ ಬರ್ತೇನೆ
ಹಾಂ, ಬರ್ರಿ.
ಅದು ದೀರ್ಘ ಇದಿಲ್ಲ ಅದಕ್ಕೆ.
ಸರ್.
ಗೋಲ್ಗೇರಪ್ಪ ಅಂತ ಐತಲ್ಲ, ಕರೆಕ್ಟ್. ನೀವು ನೀವು ಆ ರೀತಿ ಮಾಡಂಗಿಲ್ಲ.
ಅಲ್ಲ, ಒಂದ್ ಸರಿ ಮಾಡ್ಯಾರ ಸರ್, ಪಂಚನಾಮೆ ಜಾಸ್ತಿ.
ಒಂದು ಸರಿ ಮಾಡಿವಿ ಸರ್. ಸರ್, ಇಲ್ಲಿ ಮಾಡಿದ್ರು ಫಸ್ಟಿಗೆ ಬಂದಾಗ.
ಈಗ ಫೈಲ್ ಸರ್ ಇದು.
ನಾವು ನಾವು ಒಂದ್ಸರಿ ಮಾಡೀವಿ
ಈಗ ನಕಲಿ ಮಾಡಿದ್ದು ಯಾವಾಗ ಅದು?
ಮೂರ್ನಾಲ್ಕು ಸಲ ಮಾಡ್ಯಾರ.
ಇದ್ರಾಗಿರ್ಲಾರ್ದು.
ಇಲ್ಲ.
ಗಿರಿ.